ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. BJPಯಲ್ಲಿನ ಉತ್ತರಾಧಿಕಾರಕ್ಕೆ ಸಂಬಂಧಪಟ್ಟಂತೆ, ಮೋದಿಯವರ ಬಳಿಕ ಯಾರು ಅನ್ನೋ ಪ್ರಶ್ನೆಗೆ ಸಂಬಂಧಪಟ್ಟಂತೆ ದೊಡ್ಡ ಅಪ್ಡೇಟ್ ಬರ್ತಾ ಇದೆ. BJPಯ ಬ್ರೈನ್ ಅಂತ ಕರೆಸಿಕೊಳ್ಳೋ, BJP ಪಾಲಿನ ಚಾಣಕ್ಯ ಅಂತ ಕರೆಸಿಕೊಳ್ಳೋ ನರೇಂದ್ರ ಮೋದಿಯವರ ಬಳಿಕ ದೇಶದಲ್ಲಿ ಎರಡನೇ ಅತ್ಯಂತ ಪ್ರಭಾವಿ ಅಂತ ಕರೆಸ್ಕೊಂಡಿರೋ ಕೇಂದ್ರ ಗೃಹ ಮಂತ್ರಿ Amit Shah ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮುಂದಿನ 10 ವರ್ಷ ಮೋದಿನೇ ಪ್ರಧಾನಿ ಅಂತ ಹೇಳೋ ಮೂಲಕ BJPಯ ಒಳಗೆ ಹೊರಗೆ ದೊಡ್ಡ ಅಲೆ ಏಳಿಸಿದ್ದಾರೆ. ಹಾಗಿದ್ರೆ ಇದ್ದಕ್ಕಿದ್ದ ಹಾಗೆ Amit Shah ಈ ರೀತಿ ಹೇಳಿದ್ದೇನಕ್ಕೆ? ಓಕೆ, ಮೋದಿ ಇದೊಂದು ಟರ್ಮು 75 ಆಗುತ್ತೆ, ಆಮೇಲೆ ಇಲ್ಲ ಅಂತ ಅನ್ಕೊಳ್ತಿದ್ದವರಿಗೆ ಈ ರೀತಿ Amit Shah ಶಾಕ್ ಕೊಟ್ಟಿದ್ಯಾಕೆ? ರಾಷ್ಟ್ರ ರಾಜಕೀಯದ ಮೇಲೆ ಬೀರೋ ಪರಿಣಾಮ ಏನು? Amit Shah ಉರುಳಿಸಿರೋ ದಾಳ ವಿಪಕ್ಷಗಳ ಕನಸಿಗೆ ಹೇಗೆ ಮುಳ್ಳಾಗಬಹುದು? ಅದನ್ನು ಈ ವರದಿಯಲ್ಲಿ ನಾವು ನೋಡ್ತಾ ಹೋಗೋಣ. Amit Shah ಹೇಳಿದ್ದೇನು? ಸ್ನೇಹಿತರೆ, ಮೊನ್ನೆ ಖಾಸಗಿ ಮಾಧ್ಯಮವೊಂದರಲ್ಲಿ ಮಾತಾಡ್ತಾ ತಮ್ಮ ಸರ್ಕಾರದ ಬಗ್ಗೆ, ಮೋದಿಯವರ ಸಾಧನೆ ಬಗ್ಗೆ Amit Shah ಹೇಳಿಕೆ ಕೊಟ್ಟಿದ್ರು. ಈ ವೇಳೆ ನಾವು ಚೆನ್ನಾಗಿ ಆಡಳಿತ ಕೊಟ್ಟಿದ್ರೆ ಅಧಿಕಾರದಲ್ಲಿ ಉಳಿತೀವಿ, ನಮ್ಮ ನ್ಯೂನತೆಗಳನ್ನು ನಾವು ಸರಿ ಮಾಡಿಕೊಳ್ಳಿಲ್ಲ ಅಂದರೆ ನಾವು ಮುಂದುವರಿಯೋಕೆ ಆಗಲ್ಲ. ಈಗಿನ ಭಾರತೀಯರು ಅಭಿವೃದ್ಧಿ ಮಾಡಿದವರಿಗೆ ವೋಟ್ ಹಾಕ್ತಾರೆ. ಈ ಹಿಂದೆ 10 ವರ್ಷ ಮೋದಿ ಇದೇ ರೀತಿ ಆಡಳಿತ ಮಾಡಿದ್ರು ಅಂತ ಹೇಳೋದ್ರ ಜೊತೆ ಜೊತೆಗೆ ಮುಂದಿನ 10 ವರ್ಷ ಕೂಡ PM ಮೋದಿನೇ ಅಧಿಕಾರ ಮಾಡ್ತಾರೆ ಅಂತ ಹೇಳಿ Amit Shah ರಾಷ್ಟ್ರ ರಾಜಕೀಯಕ್ಕೆ ದೊಡ್ಡ ಟ್ವಿಸ್ಟ್ ಕೊಡೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ Amit Shah ಆಡಿರೋ ಮಾತು ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾಗಬೇಕು ಅಂದ್ರೆ ನಾವು ರಾಷ್ಟ್ರ ರಾಜಕೀಯದಲ್ಲಿ ಮೋದಿಯ ಪ್ರಭಾವ ಮತ್ತು BJPಯಲ್ಲಿ ಒಂದಷ್ಟು ನಿಯಮಗಳ ಬಗ್ಗೆ ನೋಡಬೇಕು. ನಿಮಗೆಲ್ಲ ಗೊತ್ತಿರೋ ಹಾಗೆ ಸದ್ಯ ದೇಶದ ರಾಜಕೀಯದ ಮೇಲೆ BJP ಮತ್ತು ಮೋದಿ ಪ್ರಭಾವ ಗಾಢವಾಗಿದೆ. ಈ ಬಾರಿಯ Election ನಲ್ಲೂ BJPಗೆ ಬಹುಮತ ಅಂತ ಚುನಾವಣಾ ಪೂರ್ವ ಸಮೀಕ್ಷೆಗಳು ಹೇಳ್ತಿವೆ. ಅಫ್ಕೋರ್ಸ್ ಅವಿನ್ನೂ ಕೂಡ ಸಮೀಕ್ಷೆಗಳು, ಆಕ್ಚುಯಲ್ ರಿಸಲ್ಟ್ ಅಲ್ಲ. ಆಕ್ಚುಯಲ್ ರಿಸಲ್ಟ್ ಮತದಾರ ವೋಟ್ ಮಾಡಿದ್ಮೇಲೆ ಬರುತ್ತೆ, ಬಟ್ ಸಮೀಕ್ಷೆಗಳು ಹಂಗೆ ಹೇಳ್ತಿವೆ. ಇಲ್ಲಿ ಒಂದು ವಿಚಾರ, ಇನ್ನೊಂದ್ಸಲ BJP ಗೆದ್ರೂ ಕೂಡ ಮುಂದಿನ 5 ವರ್ಷಗಳ ಆ ಅವಧಿಯಲ್ಲಿ ಪೂರ್ತಿ 5 ವರ್ಷನೂ ನರೇಂದ್ರ ಮೋದಿಯವರೇ PM ಆಗಿ ಮುಂದುವರಿತಾರ, ಮಧ್ಯದಲ್ಲಿ ಏನಾದರೂ ಕೂಡ ಅಧಿಕಾರ ಹಸ್ತಾಂತರ ಆಗುತ್ತಾ, ಲೀಡರ್ಶಿಪ್ ಚೇಂಜ್ ಆಗುತ್ತಾ ಅಂತೆಲ್ಲ ಪ್ರಶ್ನೆಗಳಿದ್ವು. ಯಾಕಂದ್ರೆ BJPಯಲ್ಲಿ ಮೋದಿ ಮತ್ತು Amit Shah ಅವರೇ ಬರೆದಿರೋ ನಿಯಮದ ಪ್ರಕಾರ, ಅವರು ಬಂದ ಮೇಲೆ ಬಂದಿರೋ ರೂಲ್ಸ್ ಪ್ರಕಾರ, ಸಂಪ್ರದಾಯದ ಪ್ರಕಾರ 75 ವರ್ಷ ತುಂಬಿದ ಮೇಲೆ BJPಯಲ್ಲಿ ಅಧಿಕಾರದ ಸ್ಥಾನಗಳಲ್ಲಿ ಇರೋ ಹಾಗಿಲ್ಲ ಅಂತ, ರಿಟೈರ್ಮೆಂಟ್ ತಗೋಬೇಕು ಅಂತ. ಬೇಕು ಅಂದರೆ ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ರಾಜಭವನಗಳಿಗೆ ಹೋಗಿ ರಾಜ್ಯಪಾಲರಾಗ್ಬೋದು, ಆದರೆ ಅಧಿಕಾರದ ಸ್ಥಾನಗಳಲ್ಲಿ ಇರೋ ಹಾಗಿಲ್ಲ, ಎಕ್ಸಿಕ್ಯೂಟಿವ್ ಪವರಲ್ಲಿ ಇರೋ ಹಾಗಿಲ್ಲ ಅಂತ. ಇಂತಹ ಕಾರಣಗಳನ್ನು ಕೊಟ್ಟೆ BS Yediyurappa ಅವ್ರನ್ನ ಕೆಳಗಿಳಿಸಿದ್ದು. ಈಗ ಬಿಡಿ, ಯಡಿಯೂರಪ್ಪ ಕೆಳಗೆ ಇಳ್ಕೊಂಡು ಅವ್ರದ್ದೇ ಆದ ಸ್ಟೈಲ್ನ ಇವ್ರಿಗೆ ಇಡ್ತಾ ಇದ್ದಾರೆ ಚೆನ್ನಾಗಿ ಬತ್ತಿಯನ್ನು. ಅದು ಬೇರೆ ವಿಚಾರ, ಬೇರೆ ಡಿಸ್ಕಷನ್, ಅದು ಆಮೇಲೆ ಮಾತಾಡೋಣ ಬೇರೆ ಕಡೆ.
ಇರಲಿ. ಸೊ BJP ಯ ಈ ನಿಯಮದ ಪ್ರಕಾರ 75 ವರ್ಷ ತುಂಬಿದವರು ಅಧಿಕಾರದಲ್ಲಿ ಮುಂದುವರಿಯೋ ಹಾಗಿಲ್ಲ ಅಂತ ಚರ್ಚೆ ಇತ್ತಲ್ಲ. ಹೀಗಾಗಿನೇ ಮೋದಿಯವರು ಈ ಸಲ 5 ವರ್ಷ ಪೂರ್ತಿ PM ಆಗಿ ಮುಂದುವರಿಯೋದಿಲ್ವೇನೋ ಅಂತೆಲ್ಲ ಚರ್ಚೆ ಇತ್ತು. ಆದರೆ ಯಾವಾಗ ಪ್ರಧಾನಿ ಮೋದಿ ನಾನು ಮುಂದಿನ ಸಲ PM ಆಗ್ತೀನಿ, ಆ ಅವಧಿ ಮುಗಿಯೋ ಒಳಗೆ ನಾನು ಮೂರನೇ ಎಕಾನಮಿ ಮಾಡ್ತೀನಿ ಭಾರತವನ್ನು ಅಂತ ಪದೇ ಪದೇ ಹೇಳೋಕೆ ಶುರು ಮಾಡಿದ್ರು, ಅಲ್ಲಿಗೆ ಮೋದಿಯವರು ಓ ಈ ಅವಧಿ ಫುಲ್ ಇದ್ದೇ ಇರ್ತಾರೆ, ಇನ್ನೊಂದ್ಸಲಿ ಆಯ್ಕೆ ಆಗಿ ಬಂದರೆ ಅನ್ನೋ ರೀತಿ ಡಿಸ್ಕಷನ್ ಶುರುವಾಯಿತು. ಆದರೆ ಈಗ Amit Shah ಅವರು ಪ್ರಧಾನಿ ಮೋದಿಯವರ ನಿವೃತ್ತಿ ಅವಧಿಯನ್ನು ದಿಢೀರಂತ ಇನ್ನು 10 ವರ್ಷ ಮುಂದಕ್ಕೆ ತಗೊಂಡು ಹೋಗಿದ್ದಾರೆ. ಈ ಮೂಲಕ BJP ಯಲ್ಲಿ ಮತ್ತೆ ಹೊಸ ಲೆಕ್ಕಾಚಾರಕ್ಕೆ ಕಾರಣ ಆಗ್ತಿದ್ದಾರೆ ರಾಷ್ಟ್ರ ರಾಜಕೀಯದಲ್ಲೂ ಕೂಡ. ಹಾಗೆ ನೋಡಿದ್ರೆ ಇದು ಕೇವಲ Amit Shah ಒಬ್ಬರ ಮಾತಲ್ಲ. BJP ಯಲ್ಲಿ ಒಂದು ಕಾಲದಲ್ಲಿ ಟಾಪ್ ನಾಯಕರಾಗಿದ್ದ, ರಾಷ್ಟ್ರೀಯ ಅಧ್ಯಕ್ಷರೆಲ್ಲ ಆಗಿದ್ದ, ಈಗಲೂ Modi Amit Shah ಅವರ ಬಳಿಕ ಸ್ಟ್ರಾಂಗ್ ಮತ್ತು ಟಾಪ್ ಸೀನಿಯರ್ ಲೀಡರ್ಗಳಲ್ಲಿ ಗುರುತಿಸಿಕೊಳ್ಳೋ ರಾಜನಾಥ್ ಸಿಂಗ್ ಕೂಡ ಇದೇ ಮಾತನ್ನು ಹೇಳಿದರು. ನೀವು ಮೋದಿ ಅವರಿಗೆ 2024ರಲ್ಲಿ ಆಶೀರ್ವಾದ ಮಾಡಿದ್ರೆ ಸಾಕಾಗಲ್ಲ, 2029ಕ್ಕೂ ಆಶೀರ್ವಾದ ಮಾಡಬೇಕು ದೇಶ ಅಭಿವೃದ್ಧಿ ಆಗಬೇಕಂದ್ರೆ ಅಂತ ರಾಜನಾಥ್ ಸಿಂಗ್ ಹೇಳಿದ್ರು. ಆ ಮೂಲಕ ನರೇಂದ್ರ ಮೋದಿ ಯುಗ ಇನ್ನು 5 ವರ್ಷ ಅಲ್ಲ, ಇನ್ನು 10 ವರ್ಷ ಆದರೂ ಕೂಡ ಕಂಟಿನ್ಯೂ ಆಗುತ್ತೆ ಅನ್ನೋ ಮೆಸೇಜನ್ನು BJP ಯ ಟಾಪ್ ಲೀಡರ್ಗಳೇ ಪಾಸ್ ಮಾಡ್ತಿದ್ದಾರೆ. Amit Shah ಅವರ ಹೇಳಿಕೆಯಿಂದ ಇದು ಇನ್ನಷ್ಟು ಬಲ ಆಗಿದೆ. Amit Shah, ರಾಜನಾಥ್ ಸಿಂಗ್ ಹೇಳಿಕೆಯಿಂದ 73 ವರ್ಷದ ನರೇಂದ್ರ ಮೋದಿ ಅವರನ್ನ 83ನೇ ವಯಸ್ಸಿನ ತನಕವೂ ಪ್ರಧಾನಿಯಾಗಿ ಅಥವಾ ಪ್ರಧಾನಿ ಅಭ್ಯರ್ಥಿಯಾಗಿ ಮುಂದುವರಿಸೋಕೆ BJP ನಿರ್ಧಾರ ಮಾಡ್ದಂಗೆ ಕಾಣಿಸ್ತಾ ಇದೆ. BJP ಲಿ ಅಂತರ್ಯುದ್ಧ ಆಗಲ್ವಾ? ಯಾರು ಮಾಡೋದು? Amit Shah ಅವರ. Amit Shah ಅವರು BJP ಯ ಸೆಕೆಂಡ್ ಮೋಸ್ಟ್ ಪವರ್ಫುಲ್ ಲೀಡರ್. ಅವರು ಮೋದಿಯ ಕಟ್ಟರ್ ಬೆಂಬಲಿಗ, ಮೋದಿಯ ಬೆನ್ನಿಗೆ ನಿಂತ್ಕೊಂಡಿದ್ದಾರೆ. Amit Shah ಅವರೇ ಮೋದಿ ಬೆನ್ನಿಗೆ ಆ ರೀತಿ ಸ್ಟ್ರಾಂಗ್ ಆಗಿ ನಿಂತಿರ್ಬೇಕಾದ್ರೆ ಯಾರು ಉಸಿರು ತೆಗಿಯೋರು ಯಾರಂತ ಆಗ್ಬೇಕಲ್ಲ ಅಲ್ಲಿ. ಮೋದಿ ಅನಿವಾರ್ಯತೆ ಎಷ್ಟಿದೆ ಸ್ನೇಹಿತರೆ? BJP ಗೂ ಕೂಡ ಮೋದಿ ಅನಿವಾರ್ಯ. BJP ಯಲ್ಲಿ BJP ಯ ಆತ್ಮ, BJP ಯ ಉಸಿರಾಟ, BJP ಯ ಪೆಟ್ರೋಲು, ಡೀಸೆಲ್ಲು ಅಥವಾ ಬ್ಯಾಟ್ರಿ ಎಲ್ಲವೂ ಕೂಡ ಮೋದಿ ಅಂದ್ರೆ ಉತ್ಪ್ರೇಕ್ಷೆ ಇಲ್ಲ. ಯಾಕಂದ್ರೆ ಇವತ್ತು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಲೋಕಸಭಾ ಚುನಾವಣೆ ತನಕ BJP ಯ ಎಲ್ಲ ಅಭ್ಯರ್ಥಿಗಳ ಬಾಯಲ್ಲಿ ಬರೋ ಹೆಸರು ಮೋದಿಗೆ ಓಟ್ ಹಾಕ್ರಿ ಅಂತ. MLA ಚುನಾವಣೆ ಬಂದ್ರು ಮೋದಿಗೆ ಓಟ್ ಹಾಕಿ ಅಂತ ಕೇಳ್ತಾರೆ. ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲೂ ಮೋದಿ ಫೋಟೋ ಹಿಡ್ಕೊಂಡು ಹೋಗುವ ಸಾಕಷ್ಟು ತೆಪ್ಪ ಸವಾರರು BJP ಯಲ್ಲಿದ್ದಾರೆ. BJP ಯ ತೆಪ್ಪ ಸವಾರರು ಸುಮಾರು ಜನ ಇದ್ದಾರೆ. ಹೆಂಗಂದ್ರೆ ಅದು ಆ ತೆಪ್ಪದಲ್ಲಿ ಇಂಜಿನ್ ಇಲ್ಲ, ಎಂತ ಇಲ್ಲ, ಹುಟ್ಟಿಲ್ಲ, ಎಂಥದೂ ಇಲ್ಲ ಅವ್ರ ಹತ್ರ. ಅಲೆ ಜೋರಾಗಿ ಬರಬೇಕು, ಆ ತೆಪ್ಪದಲ್ಲಿ ಇವ್ರು ತೇಲ್ಕೊಂಡು ಹೋಗಬೇಕು. ಆ ಥರ ತೆಪ್ಪ ಸವಾರರಿದ್ದಾರೆ BJP ಲಿ ತುಂಬ ಜನ. ಸೊ ಮೋದಿ ಅಲೆ ಬೇಕು ಅವರಿಗೆ. ಓಕೆ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಏನೋ ಮೋದಿ ಹೆಸರು ಕೇಳ್ಕೊಂಡು ಹೋಗೋದು ಓಕೆ, ಅಲ್ಲಿ ಅವ್ರನ್ನ ಗೆಲ್ಸ್ರಿ PM ಮಾಡೋಕ್ಕೆ ಅಂತ ಕೇಳ್ಬೋದು. ವಿಧಾನಸಭಾ ಚುನಾವಣೆಯಲ್ಲಿ, ಪಂಚಾಯತಿ ಚುನಾವಣೆಯಲ್ಲೆಲ್ಲ ಮೋದಿ ಫೋಟೋ ಹಾಕೊಂಡು ಇವ್ರು ಹೋಗ್ತಾರೆ. ಆಸ್ if ಅವರೇ ಬಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಥವಾ MLAನೋ ಮುಖ್ಯಮಂತ್ರಿನೋ ಆಗ್ತಾರೇನೋ ಅನ್ನೋ ರೀತಿಯಲ್ಲಿ. ಸೊ ಇನ್ನೂ ತುಂಬ ಜನಕ್ಕೆ ಮೋದಿ ಅನಿವಾರ್ಯ, BJP ಕೂಡ ಮೋದಿ ಅನಿವಾರ್ಯ. ಜೊತೆಗೆ ಮೋದಿ ಅಂತ ಕ್ಯಾರೆಕ್ಟರ್ BJPಗೆ ಇಷ್ಟು ಬೇಗ ಇನ್ನೊಂದು ಸಿಗೋದು ತುಂಬಾ ಡೌಟ್. ಯಾಕಂದ್ರೆ BJPಯ ಹಿಂದುತ್ವ ಮತ್ತು ಇತರ ಸಮುದಾಯದವರನ್ನ ಒಟ್ಟಾಗಿ ಸೆಳೆಯೋ ಮುಖವಾಗಿ ಮೋದಿ ಇದ್ದಾರೆ. ಎರಡರಲ್ಲೂ ಅವರು ವಿಫಲರಾಗಿಲ್ಲ. ದುಬೈನ ಶೇಖ್ಗಳೊಂದಿಗೂ ಚೆನ್ನಾಗಿದ್ದಾರೆ, ರಾಮ ಮಂದಿರ ಉದ್ಘಾಟನೆಯನ್ನು ಖುದ್ದು ಅವರೇ ಮಾಡಿದ್ದಾರೆ. ಹೀಗಾಗಿ ಒಂದು ರಾಜಕೀಯ ಪಕ್ಷ ಆಗಿ BJP ಪಾಲಿಗೆ ಅತ್ಯಂತ ಟ್ರಿಕ್ಕಿ ಎನಿಸ್ಕೊಂಡಿದ್ದ ವಿಚಾರವನ್ನೆಲ್ಲ ಮ್ಯಾನೇಜ್ ಮಾಡುವಲ್ಲಿ ಸಫಲತೆ ಕಂಡಿದ್ದಾರೆ. ಜಾಗತಿಕವಾಗೂ ಕೂಡ ವರ್ಚಸ್ವಿ ನಾಯಕರ ಪಟ್ಟಿಯಲ್ಲಿ ಸ್ಥಾನ ಪಡೆಯಲ್ಲಿ ಮೋದಿ ಯಶಸ್ವಿಯಾಗಿದ್ದಾರೆ. ಮತ್ತು BJP ಮುಂದಿನ ಸಲ 1000 ವರ್ಷಗಳ ಕಾಲ ನೆನಪಲ್ಲಿಡುವಂಥ ಡಿಸಿಷನ್ ತಗೋತೀವಿ ಮುಂದಿನ ಟರ್ಮ್ನಲ್ಲಿ ಅಂತ ಆಲ್ರೆಡಿ ಡಿಕ್ಲೇರ್ ಮಾಡಿದೆ. PM Modi ಖುದ್ದು ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಇದನ್ನು ಹೇಳಿದ್ದಾರೆ. ನಮ್ಮ ಮೂರನೇ ಟರ್ಮ್ ಮುಂದಿನ 1000 ವರ್ಷಗಳಿಗಾಗೋ ದೊಡ್ಡ ನಿರ್ಧಾರಗಳನ್ನ ಕೈಗೊಳ್ಳೋ ಟರ್ಮ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ಅಜೆಂಡಾದಲ್ಲಿ ಏನೇನಿದೆಯೋ ಇನ್ನೂ ಸ್ಪಷ್ಟ ಇಲ್ಲ. ಹೀಗಾಗಿ ಮೋದಿಯಂತಹ ಆಡಳಿತದಲ್ಲಿ ಅನುಭವ ಇರೋ, BJPಯಲ್ಲಿರೋ ನಾಯಕರಿಗೆ ಹೋಲಿಸ್ಕೊಂಡ್ರೆ ಎಲ್ಲರನ್ನ ಒಗ್ಗೂಡಿಸಿ ಕರ್ಕೊಂಡು ಹೋಗೋ ಸಾಮರ್ಥ್ಯ ಇರುವಂತಹ, ತುಂಬಾ ಟ್ರಬಲ್ಡ್ ವಾಟರ್ಸಲ್ಲೂ ಕೂಡ, ಅಂದರೆ ಪ್ರಕ್ಷುಬ್ಧವಾಗಿರೋ ಸಮುದ್ರದಲ್ಲೂ ನೌಕೆಯನ್ನು ಸೇಫಾಗಿ ಕರ್ಕೊಂಡು ಹೋಗಬಲ್ಲ ಅನುಭವ ಇರುವಂಥವ್ರು ಬೇಕಾಗತ್ತೆ. ಈ 1000 ವರ್ಷಗಳಿಗಾಗೋ ಭಯಂಕರ ಡಿಸಿಷನ್ಸ್ನೆಲ್ಲ ತಗೊಳ್ತೀವಿ ಅಂತ ಹೇಳಿದಾರಲ್ಲ, ಅದನ್ನೆಲ್ಲ ಅರ್ಗಿಸ್ಕೊಳ್ಬೇಕು ಅಂತ ಹೇಳಿದ್ರೆ. ಯಾಕಂದರೆ ಎರಡನೇ ಟರ್ಮ್ನಲ್ಲಿ ಕೃಷಿ ಮಸೂದೆ ತಗೊಂಬಂದು ಜಾರಿ ಮಾಡೋಕ್ಕಾಗದೆ ಪ್ರತಿಭಟನೆಯಾಗಿ ಲಾಸ್ಟಿಗೆ ಮೋದಿ ಟಿವಿಲಿ ಬಂದು ವಾಪಸ್ ತಗೊಳ್ತೀವಿ ಸಾರಿ ಅಂತ ಹೇಳೋ ಮಟ್ಟಿಗೆ ಹೋಗಿತ್ತು. ಸೊ 1000 ವರ್ಷಗಳಿಗಾಗೋ ಡಿಸಿಷನ್ ತಗೊಳ್ತೀವಿ ಅಂತ ಹೇಳಬೇಕಾದ್ರೆ ಹೊಸಬರು ಬಂದಾಗುತ್ತಾ? ಅದು ಕೂಡ ಪ್ರಶ್ನೆ ಇಲ್ಲಿ ನಾವು ಯೋಚನೆ ಮಾಡಬೇಕಾಗತ್ತೆ. ಇಲ್ಲಿ ಗಮನಿಸಬೇಕಾದ ಇನ್ನೂ ಒಂದು ಅಂಶ ಏನು ಅಂದರೆ, ಖುದ್ದು ಮೋದಿಯವರು ಕೂಡ ಇದುವರೆಗೂ ತಮ್ಮ ನಿವೃತ್ತಿ ಬಗ್ಗೆ ಮಾತಾಡಿಲ್ಲ. ಸೊ ಇಂಥ ಟೈಮ್ನಲ್ಲಿ Amit Shah ಹೇಳಿಕೆ ಮತ್ತಷ್ಟು ಕ್ಲಿಯರ್ ಮೆಸೇಜ್ ಅನ್ನ ಪಾಸ್ ಮಾಡುತ್ತೆ, ಮೋದಿ ಸದ್ಯಕ್ಕೆ ಎಲ್ಲಿಗೂ ಹೋಗೋದಿಲ್ಲ ಅಂತ. Amit Shah ಹೇಳಿಕೆಯಿಂದ ವಿರೋಧಿಗಳಿಗೆ ಏನಾಗುತ್ತೆ ಸ್ನೇಹಿತರೆ? ಸದ್ಯ ವಿಪಕ್ಷಗಳಿಗೆ ದೊಡ್ಡ ಸವಾಲು ಮೋದಿನ BJPನ ಅಂತ ಬಂದಾಗ BJP ಮುಂಚಿನಿಂದಲೂ ಇತ್ತು, ಆದರೆ ಇಷ್ಟು ದೊಡ್ಡ ಸವಾಲಾಗಿರಲಿಲ್ಲ. ಅದು ಮೋದಿನೇ ಸವಾಲು, ಮೋದಿಯಿಂದಲೇ BJP ಸವಾಲಾಗಿರೋದು ಕ್ಲಿಯರ್. ಮೋದಿ ರಾಷ್ಟ್ರ ರಾಜಕಾರಣಕ್ಕೆ ಬಂದ ಮೇಲೆ BJP ವಿರೋಧಿಗಳು ಕಂಡು ಕೇಳರಿಯದಂತೆ ಶ್ರಿಂಕ್ ಆಗಿ ಹೋಗಿದ್ದಾರೆ. ಮೋದಿಗೆ ಪರ್ಯಾಯ ನಾಯಕತ್ವವನ್ನ ಮುಂದೆ ಇಡುವಲ್ಲಿ ವಿಪಕ್ಷಗಳು ಇನ್ನೂ ಯಶಸ್ವಿಯಾಗಿಲ್ಲ. ಆಲ್ರೆಡಿ ವಿಫಲರಾಗಿರೋ ಲೀಡರ್ಗಳನ್ನೇ ಮತ್ತೆ ಲೀಡರ್ಶಿಪ್ ತುಂಬಿ ಲೀಡರ್ ಲೀಡರ್ ನೀ ಲೀಡರ್ ಅಂತ ಹೇಳಿ ಲೀಡರ್ ಮಾಡೋ ಪ್ರಯತ್ನದಲ್ಲಿದ್ದಾರೆ. ಹೀಗಾಗಿನೇ ಮೋದಿಯವರ ನಂತರ ಯಾರು ಅಂತ ವಿಪಕ್ಷಗಳು ಕೂಡ ಕಾಯ್ತಾ ಇವೆ. ಮೋದಿ ಬಳಿಕವಷ್ಟೇ ಒಂದಷ್ಟು ಚಿಗುರ್ಬೋದೇನೋ ಅನ್ನೋ ಕನಸು ಲೆಕ್ಕಾಚಾರ ವಿಪಕ್ಷಗಳ ಬಳಿ ಇದ್ದಂಗೆ ಕಾಣಿಸ್ತಾ ಇದೆ. ಅವರು ಎಲೆಕ್ಷನ್ಗಳನ್ನ ಬಿಟ್ಟು ಹಾಕದಂಗಿದೆ ಅಲ್ಲಿ ತನಕ. ಇಂಥ ಟೈಮಲ್ಲೇ ವಿಪಕ್ಷಗಳಿಗಿದು 2024ರ ಮಾತಲ್ಲ, 2029ಕ್ಕೂ ಎಲೆಕ್ಷನ್ಗೆ ಹೋಗ್ಬೇಕಾದ್ರೆ BJPಗೆ ಮೋದಿನೇ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳೋ ಮೂಲಕ ಅವರ ಗಾಯಕ್ಕೆ ಇನ್ನೊಂದಷ್ಟು ಉಪ್ಪನ್ನು ಹಾಕೋ ಕೆಲಸವನ್ನ, ಖಾರದ ಪುಡಿ ಹಾಕೋ ಕೆಲಸವನ್ನ Amit Shah ಮಾಡಿದ್ದಾರೆ. ಒಂದು ರೀತಿ 2029ರ ಬಗ್ಗೆ ಈಗಲೇ ಫುಲ್ ಥಿಂಕ್ ಮಾಡಿಲ್ಲ ಅಂದ್ರೂ ಕೂಡ ಆ ರೀತಿ ಹೇಳೋ ಮೂಲಕ ವಿಪಕ್ಷಗಳ ಆತ್ಮವಿಶ್ವಾಸವನ್ನ ಕಸಿದುಕೊಳ್ಳಕ್ಕೆ ಹಿಂಗೆ ಹೇಳಿದಾರಾ ಅನ್ನೋ ಪ್ರಶ್ನೆ ಕೂಡ ಇದೆ.
ಸೊ ಮೋದಿ ಅನ್ನೋದೊಂದು ಅಸ್ತ್ರವನ್ನ ಇಟ್ಕೊಂಡು Congress ಸೇರಿ ಬಹುತೇಕ ವಿರೋಧಿಗಳನ್ನ ಇನ್ನಷ್ಟು ವರ್ಷಗಳ ಕಾಲ ವನವಾಸಕ್ಕೆ ಕಳಿಸೋಕೆ Amit Shah ಲೆಕ್ಕಾಚಾರ ಹಾಕದಂಗೆ ಕಾಣಿಸ್ತಾ ಇದೆ. ಒಟ್ಟಿನಲ್ಲಿ Amit Shah ಅವರ ಹೇಳಿಕೆ ಈಗಿನ ಮತ್ತು ಮುಂದಿನ ರಾಷ್ಟ್ರದ ರಾಜಕಾರಣಕ್ಕೆ ದೊಡ್ಡ ತಿರುವನ್ನ ಕೊಡುವಂತ ಹಾಗೂ ಕೊಡ್ತಿರುವಂತ ಹೇಳಿಕೆಯಂತೂ ಸ್ಪಷ್ಟ. ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ ಆದ ಡಿಸ್ಕಷನ್ ನೀವು ರಾಜ್ಯ ಹಾಗೂ ರಾಷ್ಟ್ರದ ರಾಜಕಾರಣದಲ್ಲಿ ನೋಡ್ತೀರಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.